ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ H.A. Satyavati. Shri Jagadguru Renukacharya ಕಲಾ ವಿಜ್ಞಾನ ಮತ್ತು ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ಕನ್ನಡ ಪ್ರಾಧ್ಯಾಪಕಿಯಾಗಿ ಮತ್ತು ಕನ್ನಡ ವಿಭಾಗದ ಮುಖ್ಯಸ್ಥೆಯಾಗಿ 32 ವರ್ಷಗಳ ಕಾಲ ಕಾರ್ಯನಿರ್ವಹಿಸಿ ಈಗ ನಿವೃತ್ತಳಾಗಿದ್ದೇನೆ. ಹಲವು ದಶಕಗಳ ಹಿಂದೆಯೇ ಕನ್ನಡ ಸಾಹಿತ್ಯದ ಮೇರು ವಿದ್ವಾಂಸರು ಮತ್ತು ಕನ್ನಡ ಸಾಹಿತ್ಯ ಚರಿತ್ರೆ ಗ್ರಂಥದ ರೂಪ ಶಿಲ್ಪಿಯು ಹಾಗೂ ಕನ್ನಡ ಅಧ್ಯಯನ ಕೇಂದ್ರದ ಪ್ರಪ್ರಥಮ ನಿರ್ದೇಶಕರೂ ಆಗಿದ್ದ ಡಾಕ್ಟರ್ ರಂಶ್ರೀ ಮುಗಳಿಯವರ ಮಾರ್ಗದರ್ಶನದಲ್ಲಿ 13ನೇ ಶತಮಾನದ ಚಂಪು ಕವಿ ಚೌಂಡರಸನ ಕಾವ್ಯಗಳ ತೌಲನಿಕ ಅಧ್ಯಯನವನ್ನು ಸಂಶೋಧನಾತ್ಮಕವಾಗಿ ನಡೆಸಿ PhD ಪದವಿಯನ್ನು ಪಡೆದಿದ್ದೆ. ಈ ಸಂಶೋಧನಾ ಗ್ರಂಥವನ್ನು ವಿದ್ವತ್ಪೂರ್ಣ ಪೋಷಣೆಯನ್ನೇ ಬಹಳ ಕಟ್ಟುನಿಟ್ಟಾದ ವ್ರತವನ್ನಾಗಿ ಪಾಲಿಸಿಕೊಂಡು ಬರುತ್ತಿರುವ 45 ವರ್ಷಗಳ ಹಿಂದೆಯೇ ಸ್ಥಾಪಿತವಾಗಿರುವ BM Shri ಪ್ರತಿಷ್ಠಾನದವರು ಇತ್ತೀಚೆಗೆ ಪ್ರಕಟಣೆ ಮಾಡಿದ್ದಾರೆ. ಈ ಗ್ರಂಥದ ಜನಾರ್ಪಣೆ ಕಾರ್ಯಕ್ರಮ ಜೂನ್ 15 ಭಾನುವಾರ ಸಂಜೆ 5 ಗಂಟೆಗೆ BM Shri ಪ್ರತಿಷ್ಠಾನದ ಸಭಾಂಗಣದಲ್ಲಿ ನಡೆಯಲಿದೆ. ಕನ್ನಡ ಸಾಹಿತ್ಯ ಮತ್ತು ಭಾಷೆಯನ್ನು ವಿಶ್ವಮಟ್ಟಕ್ಕೆ ಕರೆದೊಯ್ದ ಅಂತಾರಾಷ್ಟ್ರೀಯ ಪ್ರಖ್ಯಾತ ವಿದ್ವಾಂಸರು, ನನ್ನ ಪೂಜ್ಯ ಗುರುಗಳು ಆಗಿರುವ ಡಾಕ್ಟರ್ ಹಂಪ ನಾಗರಾಜಯ್ಯನವರು ಈ ಕೃತಿಯನ್ನು ಜನಾರ್ಪಣೆ ಮಾಡಲು ಒಪ್ಪಿಗೆ ನೀಡಿದ್ದಾರೆ. ಹಾಗೆಯೇ ಮಹಾರಾಣಿ ಕ್ಲಸ್ಟರ್ ವಿಶ್ವವಿದ್ಯಾಲಯದಲ್ಲಿ ಕನ್ನಡ ಪ್ರಾಧ್ಯಾಪಕಿಯಾಗಿರುವ ಪ್ರಸಿದ್ಧ ಲೇಖಕಿ, ಕವಿಯತ್ರಿ ಹಾಗೂ ವಿಮರ್ಶಕಿಯಾಗಿರುವ ಡಾಕ್ಟರ್ LG ಮೀರಾರವರು ಈ ಕೃತಿಯನ್ನು ಪರಿಚಯ ಮಾಡಿಕೊಡುತ್ತಿದ್ದಾರೆ. ಶಂಪಾ ಪ್ರತಿಷ್ಠಾನದ ಮೂಲಕ ಕನ್ನಡ ಸಾಹಿತ್ಯದ ನಿರಂತರ ಸೇವೆಯನ್ನು ಮಾಡುತ್ತಿರುವ ಆಚಾರ್ಯ ಪಾಠಶಾಲಾ ಮಹಾವಿದ್ಯಾಲಯದ ನಿವೃತ್ತ ಪ್ರಾಧ್ಯಾಪಕಿಯು, ಲೇಖಕಿಯು, ಸಂಶೋಧಕಿಯೂ ಆಗಿರುವ ಡಾಕ್ಟರ್ ಪ್ರಮೀಳಾ ಮಾಧವರವರ ಮೌಲಿಕವಾದ ಮುನ್ನುಡಿ, ಡಾಕ್ಟರ್ ಬೈರಮಂಗಲ ರಾಮೇಗೌಡರ ವಿದ್ವತ್ಪೂರ್ಣ ಅಧ್ಯಕ್ಷೀಯ ನುಡಿಗಳನ್ನು ಹೊಂದಿರುವ ಈ ಗ್ರಂಥ 15 ಅಧ್ಯಾಯಗಳು ಮತ್ತು 2 ಅನುಬಂಧಗಳನ್ನು ಒಳಗೊಂಡಿದ್ದು ಸುಮಾರು 700 ಪುಟಗಳ ವ್ಯಾಪ್ತಿಯನ್ನು ಪಡೆದು ಪ್ರಕಟವಾಗಿದೆ. ಈ ಜನಾರ್ಪಣೆಯ ಕಾರ್ಯಕ್ರಮಕ್ಕೆ ತಾವುಗಳೆಲ್ಲ ಸಂಜೆ 15ನೇ ದಿನಾಂಕ ಸಂಜೆ 5 ಗಂಟೆಗೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಮ್ರವಾಗಿ ಪ್ರಾರ್ಥಿಸುತ್ತಿದ್ದೇನೆ.